ಅಧಿಕಾರಿ ಜೈಭೀಮ್. ವಿಷಯ ಇವತ್ತೇನು ಮಾಧ್ಯಮದ ಮುಖಾಂತರ ಏನು ನಾವು ಪತ್ರಿಕಾಗೋಷ್ಠಿ ಮಾಡಿದ ಕಾರಣ ಏನಂದ್ರೆ, ತಮಗೆಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಗೊತ್ತಿರಕಂತ ವಿಷಯನೇ. ಏನು ನಾವು ರಾಜಶ್ರೀ ಅಲ್ಟ್ರಾಟೆಕ್ ಕಾರ್ಖಾನೆಯಲ್ಲಿರುವಂತಹ ಸಮಸ್ಯೆಗಳ ಕುರಿತು ಇವತ್ತಿಗೆ 7ನೇ ದಿವಸ ಮುಗಿದು 8ನೇ ದಿವಸ ಕಾಲಿಡ್ತಾ ಇದೆ. ಇಲ್ಲಿ ಇರ್ತಕ್ಕಂಥ ಜಿಲ್ಲಾಡಳಿತ ಆಗ್ಲಿ ಅಥವಾ ಕಾರ್ಮಿಕ ಇಲಾಖೆರಾಗ್ಲಿ ಸಂಬಂಧಪಟ್ಟ ಶಾಸಕರಾಗ್ಲಿ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಏನ್ ನಾವು ಈ ತೊಂದರೆ ಕುರಿತು ಏನು AC ಅವರು ನಮಗೆ 2 ದಿವಸ ಏನು ಸತತವಾಗಿ 2.5 ತಾಸು ನಮಗೆ ಮೀಟಿಂಗ್ ತಗೊಂಡು ನಾವು ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿ ನಮಗೇನು ಭರವಸೆ ಕೊಟ್ಟಿದ್ರು. ಈಗ ಭರವಸೆ ಕೊಟ್ಟು ಕೂಡ 4 ದಿವಸ ಆದ್ರೂ ಈ ಕಡೆ ನಮಗೇನು ಗಮನ ಹರಿಸ್ತಾ ಇಲ್ಲ. ಅದ ಹಾಗೆ ನಿನ್ನೆ ಏನು ಬೆಳಗ್ಗೆ 10 ಗಂಟೆಗೆ ನಮ್ಮ ಕಾರ್ಮಿಕ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕ ಇಲ್ಲಿ ಕಾರ್ಮಿಕ ಕೆಲಸ ಮಾಡ್ತಾ ಇರೋರು ಏನು ಬಟ್ಟೆ ತಗೊಂಬರ್ರಿ ಅಂತ ಹೇಳಿ ಅಂತ ಅವ್ರಿಗೆ ಹೇಳಿದಾಗ ಅವನು ಬಟ್ಟೆ ತಗೊಂಬರಕ್ಕೆ ಬಂದಾಗ ಅಲ್ಲಿ ಇರ್ತಕ್ಕಂಥ ಅಜಯ್ ಸಿಂಗ್ ಆಗ್ಲಿ ಅಥವಾ ನರೇಂದ್ರ ಕೆಲವೊಂದು ಇರ್ತಕ್ಕಂಥ ಸೂಪರ್ವೈಸರ್ಗಳು ಅವನಿಗೆ ಕಾಲ್ ಮಾಡಿ ಕರೆದು ಬಿಟ್ಟು ರೂಮಿಗೆ ಕರೆದು ಸತತವಾಗಿ 1.5 ತಾಸು 2 ತಾಸು ರೂಮಲ್ಲಿ ಕೂಡ ಹೊಡೆದಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಕಲಬುರಗಿ ಜೇಮ್ಸ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ಅವನಿಗೆ ಚಿಕಿತ್ಸೆ ಕೊಡುವಂತ ಕೆಲಸ ಮಾಡಿದ್ದೀವಿ. ಮಾಡುವ ಆಲ್ರೆಡಿ MLC ಆಗಿದೆ. ಇದು ಏನು ಕಾನೂನು ಕ್ರಮ ಮಾಡುವವರೆಗೂ ನಾವು ಬಿಡಲ್ಲ. ಹಾಗೆ ಏನು ಇವತ್ತು ನಾವು 7ನೇ ದಿವಸ ಮುಗಿದು 8ನೇ ದಿವಸ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತಾ ಇದ್ದೀವಿ. ಇಲ್ಲಿ ಮಂಗಳವಾರನ ದಿವಸ ನಾವು ಉಪವಾಸ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತಾ ಇದ್ದೀವಿ. ಇದಕ್ಕೇನಾದ್ರೂ ಕಾರ್ಮಿಕರಿಗೆ ತೊಂದರೆ ಆದ್ರೆ ನೇರ ಹೊಣೆಗಾರರು ಜಿಲ್ಲಾಡಳಿತ ಮತ್ತು ಕಾರ್ಮಿಕ ಇಲಾಖೆ ಸಂಬಂಧಪಟ್ಟ ಏನು ಕಂಪನಿ ಮ್ಯಾನೇಜ್ಮೆಂಟ್ಗಳಿದ್ದೀರಾ, ನೇರ ಜವಾಬ್ದಾರಿ ನೀವೇ ಆಗಿರ್ತೀರಾ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗಾಗಲೇ ತಮಗೆಲ್ಲ ಮಾಧ್ಯಮ ಸ್ನೇಹಿತರಿಗೆ ಗೊತ್ತಿರೋ ವಿಷಯನೇ ಅಂತ ಹೇಳ್ಬೋದು. ಸತತವಾಗಿ 7ನೇ ದಿವಸ ಮುಕ್ತವಾಗಿ ಇವತ್ತು 8ನೇ ದಿವಸ ಏನಪ್ಪಾ ಅಂದ್ರೆ ಪ್ರಾರಂಭವಾಗಿದೆ. ಕಲಬುರಗಿ ಜಿಲ್ಲಾ ಏನಪ್ಪಾ ಅಂದ್ರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಿರಂತರವಾಗಿ 200ರಿಂದ 250 ಕಾರ್ಮಿಕರು ಹಗಲು ರಾತ್ರಿ ಏನಪ್ಪಾ ಅಂದ್ರೆ ಹೋರಾಟಕ್ಕೆ ಕುಂತಿದೀವಿ. ಏನಪ್ಪಾ ಅಂದ್ರೆ ಮೊನ್ನೆ ತಾನೇ 23, 24ನೇ ತಾರೀಕು ಸೇಡಂ ತಾಲೂಕಿನ ಏನಪ್ಪಾ ಅಂದ್ರೆ AC ಅವರು ಕಲಬುರಗಿ ಜಿಲ್ಲಾ ಕಾರ್ಮಿಕರ ಅಧಿಕಾರಿಗಳು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಮಿಕರು ಸೇರ್ಕೊಂಡೇನಪ್ಪ ಅಂದ್ರ ನಮ್ಮ AC ಅವರು ಕರೆ ಮಾಡಿದಾಗ ನೀವು ಕಂಪನಿಗೆ ಬರ್ರಿ ಅಂತ ಹೇಳಿದರು. ಆಗ ನಾವೆಲ್ಲರೂ ಸೇರ್ಕೊಂಡೇನಪ್ಪ ಅಂದ್ರ ಕಂಪನಿ ಹೋದಾಗ ಕಂಪನಿಯಲ್ಲಿ ಒಂದಲ್ಲ ಎರಡಲ್ಲ ಹತ್ತಾರು ಸಮಸ್ಯೆಗಳಿವೆ ಅಂತ ಅಲ್ಲಿಯ AC ಅವರು ಕೂಡ ಹೇಳಿದ್ದಾರೆ. ಅಲ್ಲಿ ಸುಮಾರು 2ರಿಂದ 2.5 ಗಂಟೆ ಏನಪ್ಪಾ ಅಂದ್ರ ವೀಕ್ಷಣೆ ಮಾಡಿ ತನಿಖೆ ಮಾಡಿ ಏನಪ್ಪಾ ಅಂದ್ರ ನಾವು 2ರಿಂದ 3 ದಿನ ಒಳಗಾಗಿ ತಮಗೇನಪ್ಪಾ ಅಂದ್ರ ಒಂದು ನ್ಯಾಯ ಒದಗಿಸುವಂತ ಕೆಲಸ ಮಾಡ್ತೀವಂತ ಇವತ್ತು AC ಅವರು ಹೇಳಿಕೆಸಿ ಇವತ್ತು AC ಅವರು ಹೇಳಿದ್ದಾರೆ. ಇವತ್ತು 2 ದಿನದಾಗ ನಮಗೆ ವರದಿ ಕೊಡ್ತೀನಿ ಅಂತಂದ್ರ 4 ದಿನ ಆಯ್ತು. ಇವತ್ತು ಯಾವ AC ಇಲ್ಲ, DC ಇಲ್ಲ, ಇಲ್ಲಿ ಸಂಬಂಧಪಟ್ಟ ಕಾರ್ಮಿಕರು ಅಧಿಕಾರಿ ಬರ್ತಾ ಇಲ್ಲ. ಅದಕ್ಕೇನಪ್ಪಾ ಅಂದ್ರ ನಾ ಇವತ್ತು ಪತ್ರಿಕಾಗೋಷ್ಠಿ ಮಾಡುವುದೇನಪ್ಪಾ ಅಂದ್ರ ಇವತ್ತು ಕಾರಣ ಆಗಿದೆ. ಇನ್ನೊಂದೇನಪ್ಪಾ ಅಂದ್ರೆ ನಿನ್ನೆ ತಾನೇ ನಮ್ಮ ಕಾರ್ಮಿಕರ ಒಬ್ಬ ಲೇಬರ್ ನಿನ್ನೆ ಏನಪ್ಪಾ ಅಂದ್ರೆ ಕೆಲಸ ಮಾಡಿ ಏನಪ್ಪಾ ಅಂದ್ರೆ ರೂಮಿಗೆ ಬಂದಾಗ ಇಲ್ಲಿ ನಮ್ಮ ಕಲಬುರಗಿಯಲ್ಲಿ ಇರ್ತಕ್ಕಂಥ ಸುಮಾರು 200 ಲೇಬರ್ಗಳು ಏನಪ್ಪಾ ಅಂದ್ರೆ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರು ಯಾವುದೋ ಒಂದು ಜಳಕ ಇಲ್ಲ, ಒಂದ್ ಏನಪ್ಪಾ ಅಂದ್ರೆ ಉಡುಪು ತೊಡು ಯಾವುದು ಏನಪ್ಪಾ ಅಂದ್ರೆ ಹಾಕೋಲಾರಂತ ಪರಿಸ್ಥಿತಿ ಕಂಡಿದೆ. ಆ ವ್ಯಕ್ತಿಗೆ ಕರೆ ಮಾಡಿ ಏನಪ್ಪಾ ಅಂದ್ರೆ ನಮ್ಮ ಉಡುಪು ವಸ್ತುಗಳನ್ನಪ್ಪ ತೋಮ ಅಂತ ಅಂದಾಗ ಅಲ್ಲಿಯ ಒಳಗಿರ್ತಕ್ಕಂಥ ಒಬ್ಬ ಯಾರು ಅಜಯ್ ಸಿಂಗ್ ಮತ್ತು ನಾರಾಯಣ ಸಿಂಗ್ ಅಂತ ಏನು ಅಲ್ಲಿ ಒಳಗ ಸೂಪರ್ವೈಸರ್ ಇದ್ದಾರೆ, ಅವನಿಗೆ ಕರೆ ಮಾಡುವ ಮುಖಾಂತರ ರೂಮಲ್ಲಿ ಏನಪ್ಪಾ ಅಂದ್ರೆ ಸತತವಾಗಿ 1ರಿಂದ 1.5 ಗಂಟೆ ಹಲ್ಲೆ ಮಾಡುವಂತ ಕೆಲಸ ಮಾಡಿದ್ದಾರೆ.
ಅಜಯ್ ಸಿಂಗ್ ಮತ್ತು ನಾರಾಯಣ.
ಅವನು ನೇರವಾಗಿ ಏನಪ್ಪಾ ಅಂದ್ರೆ ಕಾರ್ಮಿಕ ನಮಗೆ ಕರೆ ಮಾಡಿ, ಅಣ್ಣ ನಮಗೆ ಬಟ್ಟಿ ತರ್ತಾ ಇದ್ದೇವೆ, ಬಟ್ಟಿ ತರುವಾಗ ಏನಪ್ಪಾ ಅಂದ್ರೆ ಒಳಗೆ ಕರ್ಸಂದ್ರೆ ನನ್ನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದಾರೆ ಅಂದಾಗ ನಾವು ಕರೆ ಮಾಡ್ಕೆ ಸಂದರ್ಭ ಕಲಬುರಗಿ ಜಿಲ್ಲೆಯ ಜಿಮ್ಸ್ ಆಸ್ಪತ್ರೆಯಲ್ಲಿ ಅವನಿಗೆ ಅಡ್ಮಿಟ್ ಮಾಡಿ ಅಲ್ಲಿ ಚಿಕಿತ್ಸೆ ಕೊಡಿಸಿ ಅಲ್ಲಿ ಸಂಬಂಧಪಟ್ಟ ಮಳಕಲ್ ಠಾಣೆಗೆ ಫೋನ್ ಮಾಡಿ ಅವರು ಏನಪ್ಪಾ ಅಂತಂದ್ರೆ ನಮ್ಮ ಜಿಮ್ಸಿಗೆ ಬಂದು ಈ ಹುಡುಗ ಏನಪ್ಪಾ ಅಂತಂದ್ರೆ ಅವ್ರ ಮೇಲೆ ಏನಪ್ಪಾ ಅಂದ್ರೆ ಕೇಸ್ ಕೂಡ ಪ್ರಕರಣ ದಾಖಲು ಮಾಡಿದ್ದಾನೆ. ಅದು MLC ಕೂಡ ಆಗಿದೆ. ಒಂದು ವೇಳೆ ಅದು ಯಾರೇ ಆಗಿರ್ಲಿ, ನಮ್ಮವನೇ ಆಗಿರ್ಲಿ ನಿಮ್ಮವನೇ ಆಗಿರ್ಲಿ, ಅವನ ಮೇಲೆ ಕಾನೂನುಬದ್ಧವಾಗಿ ಏನಪ್ಪಾ ಅಂದ್ರೆ ಪ್ರಕರಣ ದಾಖಲೆ ಮಾಡಬೇಕು, ಅವ್ರಿಗೆ ಜೈಲಿಗೆ ಗಟ್ಟಿಸುವಂತ ಕೆಲಸ ಮಾಡಬೇಕು. ಒಂದು ವೇಳೆ ನೀವೇನಾದ್ರೂ ಅವನ ಮೇಲೆ ಪ್ರಕರಣ ದಾಖಲೆ ಮಾಡದೆ ಏನಾದ್ರೂ ಕೌಂಟರ್ ಕೆಲಸ ಕೊಡುವಂತ ಕೆಲಸ ನೀವೇನಾದ್ರೂ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಏನಪ್ಪಾ ಅಂದ್ರೆ ರಾಜಕಾರಣಿ ಮಾಡಿದರೆ ನಾವು ಕಲಬುರಗಿ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಮುಂದೆ ನಿರಂತರವಾಗಿ ನಾವು ಧರಣಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಇನ್ನೊಂದೇನು ವಿಷಯಪ್ಪ ಅಂತಂದ್ರೆ, ಈಗ ನಾವು 7 ದಿನ ಆಯ್ತು, 8 ದಿನ ಆಯ್ತು, ಯಾವ ಶಾಸಕರು ಹಣಕ್ಕಾಗ್ತಾ ಇಲ್ಲ, ಯಾವ ಸಚಿವರು ಕೂಡ ಹಣಕ್ಕಾಗ್ತಾ ಇಲ್ಲ. ಇನ್ನು ನಮ್ಮ ಮುಂದೆನೆ ಐವಶ್ಯ ಅತಿಥಿ ಗೃಹಕ್ಕೆ ಏನಂದ್ರ ಮಾನ್ಯ ಸಚಿವರಾದಂತ ಅದೇ ತವರಿನ ಶಾಸಕರಾದಂತ ಶರಣ್ ಪ್ರಕಾಶ್ ಪಾಟೀಲ್ ಅವರು ನೋಡ್ಲಾರ್ದಂಗೆ ಹೋಗ್ತಾರ. ಯಾಕಪ್ಪ ನಾವೇ ನಿಮ್ಗೆ ಸಾಲ ಕೊಟ್ಟಿದೀವಿ, ಸಾಲ ತಂದಿವಿ ಸಚಿವರೇ, ನೀವು ಕಾರ್ಮಿಕರಂದ್ರೆ ಎಲ್ಲರೂ ಒಂದೇ ಸಮಾನ. ನೀವೇನಂದ್ರೆ ನಿಮ್ ಭಾಗದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಅಲ್ಸಿಲ್ಲ ಅಂದ್ರೆ ನೀವು ಸಚಿವರಾಗಿ ಏನು ಉಪಯೋಗ ಅದ? ನೀವು ರಾಜೀನಾಮೆ ಕೊಡ್ರಿ. ನಿಮ್ಮಂತ ಪ್ರಾಮಾಣಿಕ ಇರ್ತಕ್ಕಂಥ ಅಧಿಕಾರಿಗಳು ಬಂದೇನಪ್ಪ ಅಂದ್ರೆ ನಮ್ಮ ನ್ಯಾಯ ಕೊಡುವಂತ ಕೆಲಸ ಮಾಡ್ತಾರೆ. ಇಲ್ಲಿಯ ಶಾಸಕರು ಒಂದಿಷ್ಟು ಶಾಸಕರು ಇದ್ದಾರೆ, ನಮ್ಮ ಸಮಸ್ಯೆ ಆಲಿಸ್ಬೇಕಂತ ಅವ್ರು ಬರ್ಬೇಕಂತ ಅವ್ರು ಮನಸ್ಸಲ್ಲಿ ಇದೆ. ಆದ್ರೆ ಶರಣ್ ಪ್ರಕಾಶ್ ಮತ್ತು ಇವ್ರಿಗೆ ಏನಪ್ಪಾ ಅಂದ್ರೆ ಭಯಪಟ್ಟಿ ಅಲ್ಲಿ ಏನಪ್ಪಾ ಅಂದ್ರೆ ಲೇಬರಿಗೆ ಬಂದು ಸಮಸ್ಯೆ ಕೇಳುವಂತ ಅವ್ರ ಶಕ್ತಿ ಇಲ್ಲ. ಯಾಕಂದ್ರೆ ಎಲ್ಲ ರಾಜ ದರ್ಬಾರೇ ಪೂರ ಕಲಬುರಗಿ ದರ್ಬಾರೇ ಯಾರು ನಡೆದಂತ ಎಲ್ಲರಿಗೂ ಗೊತ್ತಿದ್ದಂತ ವಿಷಯನೇ. ಇನ್ನೊಂದೇನಂದ್ರೆ ಮಂಗಳವಾರ ದಿನ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದೀವಿ. ಇವತ್ತು 8 ದಿನ ಆಯ್ತು, ನಮ್ಗೆ ಯಾರು ನ್ಯಾಯ ಕೊಡುವಂತ ಕೆಲಸ ಮಾಡ್ತಾ ಇಲ್ಲ. ಮಂಗಳವಾರ ದಿನ ನಾವು ಯಾವುದೇ ಊಟ ಸೇವಿಸದೆ, ನೀರು ಸೇವಿಸದೆ ನಿರಂತರವಾಗಿ ನಾವು ಹೋರಾಟ ಮಾಡ್ತೀವಿ. ಅಲ್ಲಿ ಯಾವುದೇ ನಮ್ಗೆ ಒಂದೇನು ಆರೋಗ್ಯದಲ್ಲಿ ಏರುಪೇರು ಆದ್ರೆ ಕಲಬುರಗಿ ಜಿಲ್ಲಾಡಳಿತ ನೇರ ಹೊಣೆಗಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಜಿಲ್ಲಾಧಿಕಾರಿಗಳು ಇಲ್ಲಿಯ ಮತ್ತೇನಪ್ಪ ಅಂದ್ರೆ ಕಂಪನಿಯ ವ್ಯವಸ್ಥಾಪಕರು ನೇರವಾಗಿ ನಮ್ದು ಏನಾದ್ರು ಜೀವಕ್ಕೆ ಅಪತ್ತು ಬಂದ್ರೆ ಅವರೇ ನೇರವಾಗಿ ಕಾರಣ ಅಂತ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ.